ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟವಾಗುವಂತಹ ಪಾವ್ ಭಾಜಿ. ಪಾವ್ ಭಾಜಿ ಮಾಡೋದು ಹೇಗೆಂದು ಈಗ ನೋಡೋಣ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುವಂತಹ ರೆಸಿಪಿ. ನಾನಿಲ್ಲಿ ಕ್ಯಾರೆಟ್, ಕ್ಯಾಪ್ಸಿಕಮ್, ಬಟಾಟಿ, ಆಮೇಲೆ ಹೂಕೋಸು ಹಾಗೂ ವಟಾಣಿ ಕಾಳನ್ನು ನೆನೆಸ್ಕೊಂಡು ತಗೊಂಡಿದ್ದೀನಿ. ಹೆಚ್ಚು ಕಮ್ಮಿ ಎಲ್ಲ ತರಕಾರಿ ಸೇರಿ ಒಂದು 3/4 kg ಅಷ್ಟು ಆಗುತ್ತೆ. ನೋಡ್ತಾ ಇದ್ದೀರಾ. ಇದನ್ನು ನಾನು ನೀಟಾಗಿ ಹೆಚ್ಕೊಂಡು ಮೇಲಿನ ಸಿಪ್ಪೆ ಕೂಡ ತೆಕ್ಕೊಂಡು ಹೆಚ್ಕೊಂಡಿದ್ದೀನಿ. ಈಗ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಒಂದು 3 ವಿಷಲ್ಸ್ನ ಹೊಡೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟು, ಸ್ವಲ್ಪ ಬೆಣ್ಣೆಯನ್ನು ಕೂಡ ಹಾಕ್ಕೊಂಡು ನಾವು ಇದನ್ನು ವಿಷಲ್ಸ್ನ ಮಾಡಿಕೊಂಡ್ರೆ ಬೆಣ್ಣೆದು ಸಾಫ್ಟ್ನೆಸ್ ಆ ಒಂದು ತರಕಾರಿ ಒಳಗೆ ನೀಟಾಗಿ ಬಂದಿರುತ್ತೆ. ಈ ಒಂದು ಕುದ್ದಂತಹ ತರಕಾರಿಯನ್ನು ನೀಟಾಗಿ ನಾವು ಸ್ಮ್ಯಾಶ್ ಮಾಡಿಕೊಳ್ಳಬೇಕಾಗುತ್ತೆ. ಅಥವಾ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಅಜಡ ಬಜಡ ಅಥವಾ ಅರ್ಧಂಬರ್ಧ ಮಿಕ್ಸರಲ್ಲಿ ಕೂಡ ಮಾಡ್ಕೋಬೋದು. ನಾನಿವಾಗ ಒಂದು ಕಡಾಯಿಯಲ್ಲಿ ಬೆಣ್ಣೆಯನ್ನು ಒಂದು ಸ್ವಲ್ಪ, ಪಾವ್ ಭಾಜಿಗೆ ಬೆಣ್ಣೆ ಜಾಸ್ತಿ ಬೇಕಾಗುತ್ತೆ. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡಿಲ್ಲಲ್ಲ, ಹಾಗಾಗಿ ಬೆಣ್ಣೆನ ಹಾಕಿದ್ದೀನಿ. ಒಂದು 2-2.5 ಸ್ಪೂನಷ್ಟು ಕಡಾಯಿಗೆ ಬೆಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಮೆಲ್ಟ್ ಆದ ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಕ್ಯಾಪ್ಸಿಕಮನ್ನು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಫ್ರೈ ಆದ ನಂತರ ಟೊಮೆಟೊ ಕೂಡ ನೀಟಾಗಿಯೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನು ಚಾಪರ್ನಲ್ಲಿ ಮಾಡ್ಕೊಂಡಿರೋದ್ರಿಂದ ಬಹಳ ಸಣ್ಣದಾಗಿ ಬಂದಿತ್ತು. ಇಲ್ಲ ಅಂದರೆ ಅದನ್ನು ಪೇಸ್ಟ್ ಕೂಡ ಮಾಡಿನೂ ಕೂಡ ಹಾಕ್ಬೋದು. ಸಾಲ್ಟ್ ಕೂಡ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ಇದು ನೀಟಾಗಿ ಟೊಮೆಟೊ, ಈರುಳ್ಳಿ ಎಲ್ಲ ನೀಟಾಗಿ ಬೇಯ್ಕೋಬೇಕು. ನೋಡಿದರೆ ಈಗ ನೋಡ್ತಾ ಇದ್ದೀರಾ, ಎಣ್ಣೆನ ಸ್ವಲ್ಪ ಸ್ವಲ್ಪ ಎಲ್ಲ ಬಿಟ್ಕೊಳ್ತಾ ಇದೆ. ಆ ರೀತಿಯಾಗಿ ಇವಾಗ ನಾನು ಅರಿಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡ್ರು ಕೂಡ ಬಹಳ ಇಂಪಾರ್ಟೆಂಟ್. ಅದೇ ರೀತಿ ಪಾವ್ ಭಾಜಿ ಮಸಾಲ, ಕಲ್ಲರ್ಗೋಸ್ಕರ ನಾನು ಕಾಶ್ಮೀರಿ ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಇದನ್ನು ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನೇ ಹೀಗೆ ಬಾಯ್ಲ್ ಆಗಲಿಕ್ಕೆ ಇನ್ನೂ ಸ್ವಲ್ಪ ಬಿಡಬೇಕು. ನೀಟಾಗಿ ಎಲ್ಲ ಸೈಡಿಗೆ ಆ ಒಂದು ಬೆಣ್ಣೆ ಎಲ್ಲ ನೀಟಾಗಿ ಹೊರಗೆ ಬರಬೇಕು, ಆ ರೀತಿಯಾಗಿ ಬೇಯ್ಕೋಬೇಕು. ನಂತರ ಇವಾಗ ನಾನು ಇದಕ್ಕೆ ನಾನೇನು ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಆ ಒಂದು ತರಕಾರಿಯನ್ನು ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಭಾಜಿಗೆ. ನೋಡಿ, ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಮಗೆ ಎಷ್ಟು ತಿಕ್ನೆಸ್ ಬೇಕಲ್ಲ ನೋಡಿಕೊಂಡು ಅದನ್ನು ನಾವು ಮಾಡ್ಕೋಬೇಕಾಗತ್ತೆ. ಕೆಲವರಿಗೆ ದಪ್ಪ ಬೇಕಾಗುತ್ತೆ, ಸ್ವಲ್ಪ ಮೀಡಿಯಮ್ ಬೇಕಾಗುತ್ತೆ, ತೆಳು ಬೇಕಾಗುತ್ತೆ. ಅದನ್ನು ನಮ್ಮ ನಮ್ಮ ಇಷ್ಟ, ಯಾವ ರೀತಿ ನಮಗೆ ಬಾಜಿ ಇಷ್ಟನೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲೊಂದು ಹಂಚಿಗೆ ಸ್ವಲ್ಪ ಬೆಣ್ಣೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಅದರಲ್ಲಿ ಬನ್ನನ್ನು ನೀಟಾಗಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ತಿನ್ನಲು ಕೂಡ ಬಹಳ ಟೇಸ್ಟಾಗಿರುತ್ತೆ. ಆ ಬೆಣ್ಣೆ ಖಾರ ಎಲ್ಲ ಚೆನ್ನಾಗಿ ಸಿಗುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿ ಪಾವ್ ಭಾಜಿ ಕೂಡ ರೆಡಿಯಾಗಿದೆ.
ಈ ಟೈಮಲ್ಲಿ ಈ ಬಿಸಿ ಬಿಸಿ ಇರುವಂತಹ ಬನ್ ಜೊತೆ ತಿಂತಾ ಇದ್ದರೆ ಹೆಚ್ಚು ಕಮ್ಮಿ ಜಾಸ್ತಿನೇ ಹೋಗುತ್ತೆ ತಿನ್ನಲು. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಬನ್ನನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಪ್ರತಿಯೊಂದು ಬನ್ನನ್ನು ಕೂಡ ಇದೇ ರೀತಿ ಕಟ್ ಮಾಡಿಕೊಂಡು 3ರಿಂದ 4 ಬನ್, ಇನ್ನೊಂದು ಬನ್ನು ಕೂಡ ಆ ಹಂಚಲ್ಲಿ ಹಿಡಿಯುತ್ತೆ, ಹಾಕೋಬೋದು. ಬೆಣ್ಣೆನ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿ ಬನ್ನು ಹೊರಗಡೆ ಹೋಟೆಲಲ್ಲೆಲ್ಲ ತಿನ್ನೋಕೋದ್ರೆ ಭಾಜಿ ಕ್ವಾಂಟಿಟಿ ಬಹಳ ಕಡಿಮೆ ಕೊಡ್ತಾರೆ. ಅದೇ ಮನೇಲಿ ಮಾಡಿಕೊಂಡ್ರೆ ಸಂತೃಪ್ತಿಯಾಗಿ ಹೈಜೆನಿಕ್ ಆಗಿಯೂ ಇರುತ್ತೆ. ಯಾವಾಗಲೂ ಒಮ್ಮೆ ಎಲ್ಲ ಇಷ್ಟೆಲ್ಲ ಬೆಣ್ಣೆ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂತ ಏನೂ ಆಗೋದಿಲ್ಲ. ಬೆಣ್ಣೆ ಕೂಡ ಹೆಲ್ತ್ಗೆ ಒಳ್ಳೆಯದೇ. ನೋಡಿ, ಈ ರೀತಿ ಬಿಸಿ ಬಿಸಿ ಆದಂತಹ ಪಾವ್ ಕೂಡ ರೆಡಿಯಾಗಿದೆ. ಈಗ ನಾನು ಬಾಜಿ ಕೂಡ ಸರ್ವ್ ಮಾಡ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಂತಹ ಈರುಳ್ಳಿ, ಅದರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಲಿಂಬೆಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸಣ್ಣದಾಗಿ ಬರುವಂತಹ ಸೇವ್, ಸಣ್ಣದಾಗಿ ಪಾವ್ ಭಾಜಿ ತಿನ್ನಲು ಅಂತ ನನ್ನ ಸೇವ್ ಇರುತ್ತೆ, ಆ ಸೇವ್ ಕೂಡ ನಾನು ತಗೊಂಡಿದ್ದೆ. ನೋಡಿ, ಬಿಸಿ ಬಿಸಿ ಆದಂತಹ ಬಾಜಿನ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನೋ ಅಷ್ಟು ಕೂಡ ಟೇಸ್ಟಿ ಆಗಿದೆ ಈ ಒಂದು ಪಾವ್ ಭಾಜಿ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.